ಬೈಗುಳದ ಬಗೆಗಳು. ಕನ್ನಡ ನುಡಿ ಸಮುದಾಯದಲ್ಲಿ ಬಳಕೆಯಾಗುತ್ತಿರುವ ಬೈಗುಳಗಳಲ್ಲಿ ಈ ಕೆಳಕಂಡ ಮೂರು ಬಗೆಗಳನ್ನು ನಾವು ಗುರುತಿಸಬಹುದು. ಒಂದು, ಆರೋಪದ ಬೈಗುಳ. ಎರಡು, ಶಾಪರೂಪದ ಬೈಗುಳ. ಮೂರು, ಕಾಮದ ನಂಟಿನ ಬೈಗುಳ. ಈಗ ಮೊದಲು ಆರೋಪದ ಬೈಗುಳಗಳ ಬಗ್ಗೆ ಪ್ರಸ್ತಾಪಿಸುತ್ತೇನೆ. ಆರೋಪದ ಬೈಗುಳ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಒಂದು ವಸ್ತು, ಪ್ರಾಣಿ, ಪಕ್ಷಿ ಇಲ್ಲವೇ ವ್ಯಕ್ತಿಯ ಹೆಸರಿನೊಡನೆ ತಗುಲ್ಚಿ ಅಂದರೆ ಸೇರಿಸಿ, ನೀನು ಇಂತಹವನು, ನೀನು ಇಂತಹವಳು ಎಂದು ನಿಂದಿಸುವ ಬೈಗುಳದ ನುಡಿಯನ್ನು ಆರೋಪದ ಬೈಗುಳವೆಂದು ಕರೆಯುತ್ತಾರೆ. ಆರೋಪ ಎಂದರೆ ಸಾಮಾಜಿಕ ಕಳಂಕವನ್ನು ಹೊತ್ತಿರುವ ಗುಣವನ್ನು ಸೂಚಿಸುವುದು ಇಲ್ಲವೇ ಹೊರಿಸುವುದು. ಉದಾಹರಣೆ, ನೀನೊಬ್ಬ ಕಳ್ಳ, ನೀನೊಬ್ಳು ಸೂಳೆ, ಥೋ ನಾಯಿ ನನ್ನ ಮಗನೇ, ಮುಳ್ಗಳ್ಳಿ ನನ್ನ ಸೌತಿ. ಇಲ್ಲಿ ಬಳಕೆಯಾಗಿರುವ ಬೈಗುಳದ ಪದಗಳ ಹಿನ್ನೆಲೆಯನ್ನು ನಾವು ಗಮನಿಸೋಣ. ಹಿನ್ನೆಲೆ ಅಂದರೆ ಯಾವ ಬಗೆಯ ಸಾಮಾಜಿಕ ಪದ್ಧತಿ ಮತ್ತು ಸಾಂಸ್ಕೃತಿಕ ಆಚರಣೆಗಳ ಹಿನ್ನೆಲೆಯಲ್ಲಿ ಈ ಪದಗಳು ರೂಪುಗೊಂಡಿವೆ ಎಂಬುದನ್ನು. ಒಂದು, ಕಳ್ಳ. ಇತರರ ಒಡವೆ ವಸ್ತುಗಳನ್ನು ಕದ್ದು ಜೀವನವನ್ನು ನಡೆಸುವ ವ್ಯಕ್ತಿಯನ್ನು ಕಳ್ಳನೆಂದು ಕರೆಯುತ್ತಾರೆ. ಇಂತಹ ವ್ಯಕ್ತಿಗೆ ಸಮಾಜದಲ್ಲಿ ಯಾವುದೇ ಬೆಲೆ ಇಲ್ಲ. ಜನರ ಕಣ್ಣಿನಲ್ಲಿ ಕಳ್ಳ ಒಬ್ಬ ಕಳಂಕಿತ ವ್ಯಕ್ತಿ. ಈ ರೀತಿ ಸಾಮಾಜಿಕ ಕಳಂಕವನ್ನು ಹೊತ್ತಿರುವ ಕಳ್ಳ ಎಂಬ ಪದ ಬೈಗುಳವಾಗಿ ಬಳಕೆಯಾಗಿದೆ. ನೀನೊಬ್ಬ ಕಳ್ಳ ಎಂಬ ಮಾತು ಬಳಕೆಯಾದ ಸನ್ನಿವೇಶದಲ್ಲಿ ಬಯಸಿಕೊಂಡ ವ್ಯಕ್ತಿಯು ಕಳ್ಳನೇ ಆಗಿರಬೇಕಿಲ್ಲ. ತನ್ನ ಪಾಲಿಗೆ ಬಂದ ಕೆಲಸವನ್ನು ಸರಿಯಾಗಿ ಮಾಡದವನು ಇಲ್ಲವೇ ನಂಬಿಕೆಗೆ ಯೋಗ್ಯನಲ್ಲದವನು ಎಂಬ ರೂಪಕದ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಎರಡನೇ ಪದ ಸೂಳೆ. ಜೀವನವನ್ನು ನಡೆಸುವುದಕ್ಕಾಗಿ ಹಣವನ್ನು ಸಂಪಾದಿಸಲು ಗಂಡಸರೊಡನೆ ಕಾಮದ ನಂಟನ್ನು ಪಡೆಯುವುದನ್ನು ಕಸುಬನ್ನಾಗಿ ಮಾಡಿಕೊಂಡಿರುವವಳು. ಸೂಳೆಯಾದ ಹೆಣ್ಣಿಗೆ ಸಮಾಜದಲ್ಲಿ ಯಾವುದೇ ಬೆಲೆಯಿಲ್ಲ. ಆಕೆಯು ಜನರ ಕಣ್ಣಿನಲ್ಲಿ ಅತ್ಯಂತ ಕೆಳಮಟ್ಟದ ವ್ಯಕ್ತಿಯಾಗಿರುತ್ತಾಳೆ. ಸಮಾಜವು ಸೂಳೆತನದ ಕಸುಬನ್ನು ಕಳಂಕಿತವೆಂದು ಪರಿಗಣಿಸಿದೆ. ಈ ರೀತಿ ಸಾಮಾಜಿಕ ಕಳಂಕವನ್ನು ಹೊತ್ತಿರುವ ಸೂಳೆ ಎಂಬ ಪದ ಬೈಗುಳವಾಗಿ ಬಳಕೆಯಾಗುತ್ತದೆ. ಸೂಳೆ ಎಂದು ಬಯಸಿಕೊಂಡ ವ್ಯಕ್ತಿಯು ಸೂಳೆಯೇ ಆಗಿರುತ್ತಾಳೆ ಎಂದೇನಿಲ್ಲ. ಬೈಯುವವರ ಉದ್ದೇಶ ಮತ್ತು ಬಳಕೆಗೊಂಡ ಮಾತಿನ ಸನ್ನಿವೇಶಕ್ಕೆ ತಕ್ಕಂತೆ ಕೆಟ್ಟ ನಡೆನುಡಿಯುಳ್ಳ ಹೆಂಗಸು ಎಂಬ ರೂಪಕದ ತಿರುಳಿನಲ್ಲಿ ಬಳಕೆಯಾಗುತ್ತದೆ.
ಮೂರನೇ ಪದ ನಾಯಿ. ಇದೊಂದು ಸಾಕು ಪ್ರಾಣಿ ಮತ್ತು ಮಾನವ ಸಮುದಾಯವಿರುವ ಕಡೆಗಳಲ್ಲಿ ಬೀದಿಯಲ್ಲಿಯೂ ಬಾಳುವ ಜೀವಿ. ತನ್ನನ್ನು ಸಾಕಿದ ಒಡೆಯನಿಗೆ ಅಪಾರವಾದ ಪ್ರೀತಿಯನ್ನು ತೋರಿಸುವ ಈ ಪ್ರಾಣಿಯ ಒಳಿತಿನ ಗುಣಕ್ಕಿಂತಲೂ ಬೀದಿ ನಾಯಿಯು ಹೇಲು ಕಂಡ ಕಡೆಗೆ ನೆಗೆದು ಹೊಲಸನ್ನು ತಿನ್ನುವ ಬಗೆಯನ್ನು ಗಮನದಲ್ಲಿಟ್ಟುಕೊಂಡು ನಾಯಿಯ ಬಗ್ಗೆ ಕೀಳಾದ ಒಂದು ನಿಲುವು ಜನಮನದಲ್ಲಿದೆ. ಈ ನಿಟ್ಟಿನಲ್ಲಿ ನಾಯಿ ಎಂಬ ಪದ ಒಂದು ಬೈಗುಳವಾಗಿ ಬಳಕೆಯಾಗುತ್ತಿದೆ. ವ್ಯಕ್ತಿಯನ್ನು ನಾಯಿ ಎಂದು ಕರೆದಾಗ ಅವನ ಇಲ್ಲವೇ ಅವಳ ವ್ಯಕ್ತಿತ್ವವನ್ನೇ ಅಲ್ಲಗಳೆದು ಮಾನವ ಜೀವಿಯಾದ ವ್ಯಕ್ತಿಯನ್ನು ಪ್ರಾಣಿಯ ಹಂತಕ್ಕೆ ಇಳಿಸುವ ತಿರಸ್ಕಾರದ ಭಾವನೆ ಇದೆ. ಬಳಕೆಗೊಂಡ ಸನ್ನಿವೇಶಕ್ಕೆ ತಕ್ಕಂತೆ ನಾಯಿ ಎಂಬ ಬೈಗುಳ ಪದವು ಯಾವ ಕಡೆಯಲ್ಲಿ ತನಗೆ ಅನುಕೂಲ ದೊರಕುವುದೋ ಅತ್ತ ಹೋಗುವ ಕೀಳು ವ್ಯಕ್ತಿ ಎಂಬ ರೂಪಕದ ಅರ್ಥದಲ್ಲಿ ಬಳಕೆಯಾಗುತ್ತದೆ. ನಾಲ್ಕನೇ ಪದ ಮುಳ್ಳುಗಳ್ಳಿ. ಇದೊಂದು ಬಗೆಯ ಗಿಡ. ಕಾಂಡದ ಉದ್ದಕ್ಕೂ ಹರಿತವಾದ ಮೊನೆಯುಳ್ಳ ಮುಳ್ಳುಗಳಿಂದ ಕೂಡಿರುವ ಈ ಗಿಡವನ್ನು ಮುಳ್ಳುಗಳ್ಳಿ ಎಂದು ಕರೆಯುತ್ತಾರೆ. ಹಳ್ಳಿಗಾಡಿನ ಹೊಲಗದ್ದೆ ತೋಟಗಳ ಬೇಲಿಯಲ್ಲಿ ಈ ಬಗೆಯ ಕಳ್ಳಿ ಗಿಡಗಳು ಇರುತ್ತವೆ. ಈ ಗಿಡದ ಆಕಾರ ಹಾಗೂ ಅದರ ಬಳಿ ಸಾರಿ ಬಂದವರು ಮುಳ್ಳಿನಿಂದ ಚುಚ್ಚಿಸಿಕೊಂಡಾಗ ಹೊಂದುವ ನೋವನ್ನು ಒಂದು ರೂಪಕವನ್ನಾಗಿ ಮಾಡಿಕೊಂಡು ಮುಳ್ಗಳ್ಳಿ ಎಂಬ ಪದವನ್ನು ಒಂದು ಬೈಗುಳವನ್ನಾಗಿ ಬಳಸಲಾಗುತ್ತಿದೆ. ಮುಳ್ಗಳ್ಳಿ ನನ್ನ ಸೌತಿ ಎಂಬ ಬೈಗುಳವು ಇತರರಿಗೆ ತೊಂದರೆಯನ್ನು ಮಾಡುವ, ಕಿರುಕುಳವನ್ನು ನೀಡುವ ಮತ್ತು ಚುಚ್ಚು ಮಾತಿನ ಮೂಲಕ ಇತರರ ಮನಸ್ಸನ್ನು ಘಾಸಿಗೊಳಿಸುವ ಹೆಂಗಸು ಎಂಬ ರೂಪಕದ ಅರ್ಥದಲ್ಲಿ ಬಳಕೆಯಾಗುತ್ತಿದೆ. ಬೈಯುವಿಕೆಯ ಮೊನಚನ್ನು ಹೆಚ್ಚಿಸಲೆಂದು ನನ್ನ ಸೌತಿ ಇಲ್ಲವೇ ನನ್ನ ಮಗ ಎಂಬ ಬೈಗುಳದ ಪದಗಳನ್ನು ಜೊತೆ ಜೊತೆಯಾಗಿ ಉಚ್ಚರಿಸುತ್ತಾರೆ. ಒಬ್ಬ ಗಂಡಸಿಗೆ ಇಬ್ಬರು ಹೆಂಡತಿಯರಿದ್ದರೆ ಅವರಿಬ್ಬರೂ ಪರಸ್ಪರ ಸವತಿಯರು ಎನಿಸಿಕೊಳ್ಳುತ್ತಾರೆ. ನನ್ನ ಮಗನೇ ಎಂಬುದು ಒಂದು ಬೈಗುಳದ ಪದವಾಗಿ ಬಳಕೆಯಲ್ಲಿದೆ. ನೀನು ನನಗೆ ಹುಟ್ಟಿದವನು ಎಂಬ ತಿರುಳನ್ನು ಹೊಂದಿರುವ ಈ ಪದ ಬಯಸಿಕೊಂಡ ವ್ಯಕ್ತಿಯ ಹುಟ್ಟಿನ ಮೂಲವನ್ನೇ ಕೆಣಕುವಂತಿರುತ್ತದೆ. ಬೈಗುಳವಾಗಿ ಬಳಸುವ ನುಡಿ ಸಾಮಗ್ರಿಗಳಾದ ಪದ, ಪದಕಂತೆ ಮತ್ತು ವಾಕ್ಯಗಳೆಲ್ಲವೂ ಎರಡು ಬಗೆಯ ಅರ್ಥವನ್ನು ಹೊಂದಿರುತ್ತವೆ. ಒಂದು ನೇರವಾದ ಅರ್ಥ, ಮತ್ತೊಂದು ರೂಪಕದ ಅರ್ಥ. ಉದಾಹರಣೆ, ಮೊದಲನೇ ವಾಕ್ಯ, ಬೀದಿಯಲ್ಲಿ ಒಂದು ಹಂದಿ ಬರುತ್ತಿದೆ. ಎರಡನೇ ವಾಕ್ಯ, ನೀನೊಂದು ಹಂದಿ. ಮೂರನೇ ವಾಕ್ಯ, ಲೇ ಹಂದಿ ಗುಡ್ತೋನೆ ಅಲ್ಲೇನು ಮಾಡ್ತಾ ಇದ್ದೀಯೇ? ಮೊದಲನೆಯ ವಾಕ್ಯದಲ್ಲಿ ಹಂದಿ ಎಂಬ ಪದ ನೇರವಾದ ಅರ್ಥದಲ್ಲಿ ಬಳಕೆಯಾಗಿದೆ. ಬೀದಿಯಲ್ಲಿ ಒಂದು ಹಂದಿ ಬರುತ್ತಿದೆ, ನೇರವಾದ ಅರ್ಥ.
ಎರಡು ಮತ್ತು ಮೂರನೆಯ ವಾಕ್ಯಗಳಲ್ಲಿ ರೂಪಕದ ಅರ್ಥದಲ್ಲಿ ಬಳಕೆಯಾಗಿದೆ. ನೀನೊಂದು ಹಂದಿ ಎಂಬ ಬೈಗುಳದ ನುಡಿಯಲ್ಲಿ ಹಂದಿ ಎಂಬ ಪದ ರೂಪಕದ ಅರ್ಥದಲ್ಲಿ ವ್ಯಕ್ತಿಯ ಕೊಳಕುತನವನ್ನು ಸೂಚಿಸುತ್ತಿದೆ. ಲೇ ಹಂದಿಗುಡ್ತೋನೆ, ಅಲ್ಲೇನ್ ಮಾಡ್ತಾ ಇದ್ದೀಯೆ ಎಂಬ ಬೈಗುಳದ ನುಡಿಯು ಬೈಯುತ್ತಿರುವವನಿಗೆ ಆ ವ್ಯಕ್ತಿಯ ಬಗ್ಗೆ ಇರುವ ಅಸಡ್ಡೆಯ ಮತ್ತು ತಿರಸ್ಕಾರದ ಭಾವನೆಗಳನ್ನು ಸಂಕೇತಿಸುವ ರೂಪಕವಾಗಿದೆ. ಬೈಗುಳದ ಪ್ರಸಂಗಗಳಲ್ಲಿ ಬಳಕೆಯಾಗುವ ಬೈಗುಳಗಳೆಲ್ಲವೂ ಹತಾಶೆ, ಸಂಕಟ, ಅಸೂಯೆ, ಹೊಟ್ಟೆಕಿಚ್ಚು, ಸೇಡು ಮುಂತಾದ ಬಹುಬಗೆಯ ಭಾವನೆಗಳನ್ನು ಸೂಚಿಸುವ ರೂಪಕಗಳೇ ಆಗಿರುತ್ತವೆ. ಬೈಗುಳ ಬಳಕೆಯಾಗುವ ಮಾತಿನ ಸನ್ನಿವೇಶಗಳಿಗೆ ತಕ್ಕಂತೆ ರೂಪಕದ ಅರ್ಥವನ್ನು ಹೊಂದುತ್ತವೆ. ವ್ಯಕ್ತಿಯ ಮೈಬಣ್ಣದಿಂದ ಹಿಡಿದು ವ್ಯಕ್ತಿಯ ದೇಹದ ಆಕಾರ, ವ್ಯಕ್ತಿಯ ಜಾತಿ ಮತ, ವ್ಯಕ್ತಿಯ ನಡೆನುಡಿಯಲ್ಲಿ ಕಂಡುಬರುವ ತಪ್ಪುಗಳು ಮತ್ತು ಅಕ್ರಮ ಕಾಮದ ನಂಟನ್ನು ಕುರಿತು ನಿಂದಿಸುವ ಬಗೆಯಲ್ಲಿ ಆರೋಪದ ಬೈಗುಳಗಳು ರೂಪುಗೊಂಡಿರುತ್ತವೆ. ಉದಾಹರಣೆ, ದೇಹದ ಅರೆಕೊರೆಗಳನ್ನು ಕುರಿತ ಬೈಗುಳಗಳು. ಒಂದು, ಮೈಬಣ್ಣ: ಕರಿಯ, ಕೆಂಚ, ಕರಿಮುಂಡೆ. ಅಂಗಹೀನತೆ: ಕುಂಟ, ಕುಂಡ, ಎರ್ಚ, ಮೆಡ್ಗಣ್ಣ, ಹಲ್ಲುಬ್ಬ, ಹೆಳವ, ಕಿವುಡ, ಮೆಡ್ಗಣ್ಣ. ಸಂತಾನೋತ್ಪತ್ತಿಯಲ್ಲಿನ ಕೊರತೆ: ಮಕ್ಕಳನ್ನು ಪಡೆಯಲಾಗದ ಗಂಡಸಿನ ದೇಹದ ಕೊರತೆಯನ್ನು ಹೇಳುವುದರ ಜೊತೆಗೆ ಗಂಡಸಿನ ಹೇಡಿತನದ ಇಲ್ಲವೇ ಹಿಂಜರಿಕೆಯ ನಡೆನುಡಿಗಳನ್ನು ಈ ಬಗೆಯ ಬೈಗುಳಗಳು ಸೂಚಿಸುತ್ತವೆ. ಕ್ವಾಜ, ಕೂಮ, ಷಂಡ, ಹೆಣಗ. ಸಮಾಜದಲ್ಲಿ ಮಕ್ಕಳನ್ನು ಪಡೆಯಲಾಗದ ಹೆಂಗಸನ್ನು ಅತ್ಯಂತ ಹೀನವಾಗಿ ಕಾಣುವುದರ ಜೊತೆಗೆ ಆಕೆಯನ್ನು ಈ ರೀತಿ ನಿಂದಿಸುತ್ತಾರೆ. ಬಂಜೆ, ಗೊಡ್ಡನ್ ಸೌತಿ, ಸುಳಿ ಇಲ್ಲದ ಮುಂಡೆ, ಸುಳಿ ಮುರುಕ್ ಮುಂಡೆ. ಜಾತಿ ನಿಂದನೆಯ ಬೈಗುಳ: ಕಂ ಜಾತಿಗೆ ಹುಟ್ಟೋನು, ಕಂ ಜಾತಿ ಮುಂಡೆ. ಕಂ ಜಾತಿ ಎಂಬ ಜೋಡು ಪದದಲ್ಲಿ ಕಡಿಮೆಯ ಜಾತಿ ಎಂಬ ಎರಡು ಪದಗಳಿವೆ. ಕೀಳು ಜಾತಿಗೆ ಹುಟ್ಟಿದ ವ್ಯಕ್ತಿ ಎಂಬ ತಿರುಳನ್ನು ಒಳಗೊಂಡಿದೆ. ಕನ್ನಡ ನುಡಿ ಸಮುದಾಯದಲ್ಲಿ ಹತ್ತಾರು ಬಗೆಯ ಜಾತಿಗಳು ಮತ್ತು ನೂರೆಂಟು ಬಗೆಯ ಉಪಜಾತಿಗಳು ಮೇಲು ಕೀಳಿನ ಮೆಟ್ಟಿಲುಗಳಿಂದ ಕೂಡಿವೆ. ಜಾತಿ ಮೆಟ್ಟಲಿನ ತುತ್ತ ತುದಿಯಲ್ಲಿರುವ ಜನರ ಮನದಲ್ಲಿ ತಮ್ಮದೇ ಉತ್ತಮ ಜಾತಿ ಎಂಬ ಮೇಲರಿಮೆ ಇದ್ದರೆ, ಕೆಳಗಿನ ತುದಿಯಲ್ಲಿರುವ ಜನರ ಮನದಲ್ಲಿ ತಮ್ಮದೇ ಕಟ್ಟಕಡೆಯದು ಎಂಬ ಕೀಳರಿಮೆ ಇದೆ. ನಡುವಣ ಜಾತಿಗಳಿಗೆ ಸೇರಿದ ಜನಮನದಲ್ಲಿ ಮೇಲರಿಮೆ ಮತ್ತು ಕೀಳರಿಮೆಗಳೆರಡೂ ನೆಲೆಗೊಂಡಿವೆ. ಒಬ್ಬ ವ್ಯಕ್ತಿಯು ತನಗಿಂತ ಕೆಳಜಾತಿಯವರೊಡನೆ ವ್ಯವಹರಿಸುವಾಗ ಮೇಲರಿಮೆಯ ಅಹಂಕಾರದಿಂದ ಕೂಡಿದ್ದರೆ, ತನಗಿಂತ ಮೇಲು ಜಾತಿಯವರೊಡನೆ ವ್ಯವಹರಿಸುವಾಗ ಕೀಳರಿಮೆಯಿಂದ ಕುಗ್ಗಿರುತ್ತಾನೆ. ಸಮಾಜದಲ್ಲಿ ಬೇರೆ ಬೇರೆ ಜಾತಿ ಗುಂಪುಗಳಾಗಿ ಒಡೆದು ಮಾನಸಿಕವಾಗಿ ದೂರವಾಗಿದ್ದುಕೊಂಡು ಬಾಳುತ್ತಿರುವ ಜನರ ತಿಂಡಿ ತಿನಿಸುಗಳಲ್ಲಿ ಹುಟ್ಟು, ಮದುವೆ, ಸಾವು ಮತ್ತು ಹಬ್ಬಗಳ ಆಚರಣೆಯ ಮಾತಿನ ಸನ್ನಿವೇಶಗಳಲ್ಲಿ ಜಾತಿಯ ಬಗೆಗಿನ ನಿಲುವುಗಳು ಎದ್ದು ಕಾಣುತ್ತಿರುತ್ತವೆ. ಇತರರನ್ನು ಕಡೆಗಣಿಸಿ ನುಡಿಯುವಾಗ ವ್ಯಕ್ತಿಯ ಜಾತಿಯ ಹೆಸರನ್ನು ಒಂದು ಬೈಗುಳವನ್ನಾಗಿ ಬಳಸುತ್ತಾರೆ. ನಮ್ಮ ಸಮಾಜದ ಮಾತುಕತೆಯಲ್ಲಿ ಜಾತಿ ನಿಂದನೆಯ ನೂರಾರು ಬಗೆಯ ಬೈಗುಳಗಳು ಈಗಲೂ ಚಲಾವಣೆಯಲ್ಲಿವೆ. ಕೆಟ್ಟ ಚಟಗಳನ್ನು ಕುರಿತ ಬೈಗುಳ ವ್ಯಕ್ತಿಗೆ, ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಹಾನಿಯನ್ನುಂಟು ಮಾಡುವ ಯಾವುದೇ ಬಗೆಯ ಕೆಟ್ಟ ಚಟವುಳ್ಳವರನ್ನು ತೀವ್ರವಾಗಿ ನಿಂದಿಸುವ ಬೈಗುಳಗಳು. ಗಂಡಸರಿಗೆ ಕುಡುಕ, ಕಚ್ಗಳ್ಳ, ಜೂಜುಕೋರ, ಲಂಚ್ಕೋರ. ಕಚ್ಗಳ್ಳ ಅನೇಕ ಹೆಂಗಸರೊಡನೆ ಕಾಮದ ನಂಟನ್ನು ಹೊಂದಿರುವವನು ಎಂಬ ರೂಪಕದ ಅರ್ಥದಲ್ಲಿ ಬಳಕೆಗೊಳ್ಳುತ್ತದೆ. ಕಚ್ಚೆ ಮತ್ತು ಕಳ್ಳ ಎಂಬ ಎರಡು ಪದಗಳು ಜೊತೆಗೂಡಿ ಕಚ್ಗಳ್ಳ ಪದ ರೂಪುಗೊಂಡಿದೆ. ಪಂಚೆಯನ್ನು ತೊಡೆಯ ಎಡೆಯಿಂದ ಹಾಯಿಸಿ ನಡುವಿಗೆ ಕಟ್ಟಿಕೊಂಡಾಗ ಅದು ಕಚ್ಚೆ ಎನಿಸಿಕೊಳ್ಳುತ್ತದೆ. ಹೆಂಗಸರಿಗೆ ತೀಟೆ ಮುಂಡೆ, ಮಿಟುಕ್ಲಾಡಿ. ತೀಟೆ ಮುಂಡೆ ಕಂಡ ಕಂಡವರೊಡನೆ ಇಲ್ಲ ಸಲ್ಲದ ತಂಟೆ ತಕರಾರನ್ನು ತೆಗೆದು ಜಗಳವಾಡುವ ಚಟವುಳ್ಳ ಹೆಂಗಸು. ನವೆ, ಕಡಿತ, ತುರಿಕೆ ಎಂಬ ತಿರುಳಿನ ತೀಟೆ ಎಂಬ ಪದವು ಕನ್ನಡಿಗರ ಮಾತುಕತೆಯ ಸನ್ನಿವೇಶದಲ್ಲಿ ಜಗಳಗಂಟಿತನದ ನಡೆನುಡಿಗಳಿಗೆ ಒಂದು ರೂಪಕವಾಗಿ ಬಳಕೆಯಾಗುತ್ತಿದೆ. ಬೊಯ್ಯುವಿಕೆಯ ಮೊನಚನ್ನು ಹೆಚ್ಚಿಸಲೆಂದು ಮುಂಡೆ ಎಂಬ ಮತ್ತೊಂದು ಬೈಗುಳವನ್ನು ಜೊತೆಯಲ್ಲಿ ಸೇರಿಸಿ ಉಚ್ಚರಿಸುತ್ತಾರೆ. ಮುಂಡೆ ಎನ್ನುವ ಪದ ಸಂಸ್ಕೃತದ ನುಡಿಯಲ್ಲಿ ಮುಂಡ ಎಂದರೆ ಬೋಳು ತಲೆಯವನು. ಇದಕ್ಕೆ ಎ ಎಂಬ ಪ್ರತ್ಯಯ ಸೇರಿ ಬೋಳು ತಲೆಯವಳು ಎಂಬ ತಿರುಳಿನ ಮುಂಡೆ ಎಂಬ ಪದ ರೂಪುಗೊಂಡಿದೆ. ಬೋಳು ಎಂಬ ಕನ್ನಡ ಪದಕ್ಕೆ ಇ ಎಂಬ ಪ್ರತ್ಯಯ ಸೇರಿ ಬೋಳಿ ಎಂಬ ಪದವಾಗಿದೆ. ಮುಂಡೆ ಅಥವಾ ಬೋಳಿ ಎಂದರೆ ತಲೆಯಲ್ಲಿ ಕೂದಲು ಇಲ್ಲದವಳು. ಬ್ರಾಹ್ಮಣ ಜಾತಿ ಸಮುದಾಯದಲ್ಲಿ ಗಂಡ ಸತ್ತ ನಂತರ ಹೆಂಡತಿಯ ತಲೆಯ ಕೂದಲನ್ನು ತೆಗೆಸುವ ಆಚರಣೆಯಿತ್ತು. ಇಂತಹ ಹೆಣ್ಣು ಬೇರೆ ಗಂಡಸಿನ ಕೂಡುವಿಕೆಯಿಂದ ಪಡೆದ ಮಗನೇ ಬೋಳಿ ಮಗ. ಮುಂಡೆ ಎಂದರೆ ಗಂಡ ಸತ್ತಿರುವ ಹೆಂಗಸು. ಮಿಟುಕ್ಲಾಡಿ ತಳುಕು ಬುಳುಕಿನ ಉಡುಗೆ ತೊಡುಗೆಗಳನ್ನು ತೊಟ್ಟು ಮತ್ತು ನಯಗಾರಿಕೆಯ ನಡೆನುಡಿಗಳಿಂದ ಎಲ್ಲರನ್ನೂ ತನ್ನತ್ತ ಸೆಳೆದು ಜನರನ್ನು ವಂಚಿಸುವ ಹೆಂಗಸು ಎಂಬ ರೂಪಕದ ತಿರುಳಿನಲ್ಲಿ ಈ ಬೈಗುಳದ ಪದ ಬಳಕೆಯಲ್ಲಿದೆ.
ವಂಚಕತನವನ್ನು ಕುರಿತ ಬೈಗುಳ. ಯಾವುದೇ ವ್ಯಕ್ತಿಯ ಕೆಟ್ಟ ಗುಣಗಳಲ್ಲಿ ಬಹಳ ಹಾನಿಕಾರಕವಾದುದು ಯಾವುದೆಂದರೆ ಅವನ ವಂಚಕತನದ ಇಲ್ಲವೇ ದ್ರೋಹದ ನಡೆನುಡಿ. ಅದರಲ್ಲಿಯೂ ಉಪಕಾರವನ್ನು ಪಡೆದ ಜಾಗದಲ್ಲಿಯೇ ವಂಚಿಸುವುದನ್ನು ಈ ಕೆಳಕಂಡ ಬೈಗುಳದ ನುಡಿ ಸಾಮಗ್ರಿಗಳು ಸೂಚಿಸುತ್ತವೆ. ಅನ್ನ ತಿಂದ ಮನೆ ಗಳ ಎಣ್ಸು ಸೂಳೆ ಮಕ್ಕಳು, ಅನ್ನ ಹಾಕ್ದೋಳ್ನೆ ಎಂಟಿ ಅಂತ ಹಿಡ್ಕೊಳ್ಳು ಬಡ್ಡಿ ಮಕ್ಕಳು, ನಡ್ನೀರಲ್ಲಿ ಬುಂಡೆ ಕುಯ್ಯು ನನ್ನ ಮಕ್ಕಳು. ಸಿರಿವಂತಿಕೆ ಮತ್ತು ಆಡಳಿತದ ಗದ್ದುಗೆಯು ಇರುವ ಕಡೆಗಳಲ್ಲಿ ತಮ್ಮ ಇರುವಿಕೆಯನ್ನು ಕಂಡುಕೊಳ್ಳುತ್ತಾ ಅಲ್ಲಿ ನಾನಾ ಬಗೆಯ ತಳುಕಿನ ಆಟಗಳನ್ನು ಆಡುತ್ತಾ ತಾವು ಸಂಪತ್ತನ್ನು ಗಳಿಸುವುದಕ್ಕಾಗಿ ಅನ್ಯರನ್ನು ವಂಚಿಸುವ ವ್ಯಕ್ತಿಗಳನ್ನು ಕುರಿತ ಬೈಗುಳಗಳು ಈ ರೀತಿಯಲ್ಲಿವೆ. ತಳಕ್ಕಾರ, ತಳಗ್ಗಾತಿ, ತಟ್ವಟ್ಗಾರ, ತಟ್ವಟ್ಗಾತಿ, ಛತ್ರಿ ಬಡ್ಡಿ ಮಗ, ಛತ್ರಿ ಮುಂಡೆ, ಕುತಂತ್ರಿ, ಆಟ್ಕೋಟ್ಲೆ ನನ್ನ ಮಕ್ಕಳು, ಆಟ್ಕೋಟ್ಲೆ ಲೌಡಿ. ದುರಹಂಕಾರದ ವರ್ತನೆಗಳನ್ನು ಕುರಿತ ಬೈಗುಳ. ತಾಯಿ ತಂದೆಯನ್ನು ಮತ್ತು ಗುರು ಹಿರಿಯರನ್ನು ಪ್ರೀತಿಯಿಂದ ಕಾಣದೆ ಅವರ ಸಂಗಡ ಬಹಳ ಒರಟುತನದಿಂದ ನಡೆದುಕೊಳ್ಳುವ ಅಹಂಕಾರದ ನಡೆನುಡಿಗಳನ್ನು ಹೊಂದಿರುವ ವ್ಯಕ್ತಿಗಳನ್ನು ಸೂಚಿಸುವ ಬೈಗುಳ. ಅರಮೆಡ್ಡೆ ಬಡ್ಡಿ ಐದ, ತಲ್ಸಿಡ್ಕ, ತಿರ್ಕೆ ಜಂಬದ್ ನನ್ನ ಮಗ, ಉರ್ಸಿಂಗಿ, ತಲೆಲೇ ನಡೀತಾನೆ ಸೂಳೆ ಮಗ. ದಾರಿದ್ರ್ಯವನ್ನು ಕುರಿತ ಬೈಗುಳ. ಬಡತನವೆಂಬುದು ಎಲ್ಲ ಕಾಲದಲ್ಲಿಯೂ ಸಮಾಜದ ಕಣ್ಣಿನಲ್ಲಿ ಕೀಳು ಎನಿಸಿಕೊಂಡಿದೆ. ಬಡತನದಲ್ಲಿ ಬೇಯುತ್ತಿರುವ ವ್ಯಕ್ತಿಗಳನ್ನು ಕುರಿತು ಬಹಳ ಹೀನವಾಗಿ ನಿಂದಿಸುವಂಥ ಬೈಗುಳಗಳು ಈ ಕೆಳಕಂಡಂತಿವೆ. ದರಿದ್ರದ ನನ್ನ ಮಗ, ದಿಕ್ಕೆಟ್ ನನ್ನ ಮಗ, ಪುಟುಗೋಸಿ ನನ್ನ ಮಗ, ಪರದೇಸಿ ನನ್ನ ಮಗ, ಪಾಪರ್ ನನ್ನ ಮಗ, ಪಾಪರ್ ಮುಂಡೆ, ಇಟ್ಟಾಡ್ಕೊಂಡು ಚೊಟ್ಟೆ ಎತ್ಕೊಂಡು ಬಿದ್ದಿರೋ ನನ್ನ ಮಗ. ಹೆಸರನ್ನು ಸಂಕೇತವನ್ನಾಗಿ ಮಾಡಿಕೊಂಡು ನಿಂದಿಸುವ ಬೈಗುಳಗಳು. ಇದರಲ್ಲಿ ಅನೇಕ ಬಗೆಗಳಿವೆ. ಒಂದು, ಪ್ರಾಣಿಗಳ ಹೆಸರನ್ನು ನೇರವಾಗಿ ವ್ಯಕ್ತಿಗೆ ಆರೋಪಿಸಿ ನಿಂದಿಸಿರುವ ಬೈಗುಳ. ಹಂದಿ ನನ್ನ ಮಗ, ಹೆಣ್ಣೆ ಹ್ಯಾಟೆ ನನ್ನ ಮಗ, ಕಪಿ ಬಡ್ಡತ್ತದ್ದು, ನರಿ ಬಡ್ಡಿ ಮಗ, ರಣಕಾಟಿ ನನ್ನ ಸವತಿ, ಕತ್ತೆರಂಡೆ. ಎರಡನೇದು, ಮುಳ್ಳುಗಳಿಂದ ಕೂಡಿ ವಿಕೃತವಾಗಿರುವ ಕೆಲವು ಸಸ್ಯಗಳ ಹೆಸರನ್ನು ಬೈಗುಳವಾಗಿ ಬಳಸುತ್ತಾರೆ. ಮುಂಡ್ಗಳ್ಳಿ ನನ್ನ ಸೌತಿ, ಪಾಪಾಸ್ಕಳ್ಳಿ ನನ್ನ ಸೌತಿ. ಮೂರನೇದು, ಪುರಾಣಗಳಲ್ಲಿ ಕೆಟ್ಟ ನಡೆನುಡಿಯುಳ್ಳವರೆಂದು ನಿರೂಪಣೆಗೊಂಡಿರುವ ವ್ಯಕ್ತಿಗಳ ಹೆಸರನ್ನು ಬೈಗುಳವಾಗಿ ಬಳಸುತ್ತಾರೆ. ಕೀಚಕ, ಮಂತ್ರೆ, ಹಿಡಂಬಿ, ಶಕುನಿ, ಶಿಖಂಡಿ, ತಾಟ್ಗಿತ್ತಿ, ಪೂತ್ನಿ. ಈ ಬೈಗುಳ ಪದಗಳೆಲ್ಲವೂ ಮಾತಿನ ಸನ್ನಿವೇಶಕ್ಕೆ ಅನುಗುಣವಾಗಿ ವ್ಯಕ್ತಿಯ ಕಾಮುಕತನ, ಕ್ರೂರತನ, ವಂಚಕತನ, ಹೇಡಿತನದ ಗುಣಗಳನ್ನು ಸೂಚಿಸುವ ರೂಪಕಗಳಾಗಿ ಬಳಕೆಗೊಳ್ಳುತ್ತವೆ. ನಾಲ್ಕನೇದು, ಐತಿಹಾಸಿಕ ವ್ಯಕ್ತಿಗಳಲ್ಲಿ ಮೀರ್ ಸಾದಕ್ ಎಂಬ ವ್ಯಕ್ತಿಯ ಹೆಸರು ನಂಬಿಕೆ ದ್ರೋಹಕ್ಕೆ ಒಂದು ಸಂಕೇತವಾಗಿದೆ. ಐದನೇದು, ಹಳ್ಳಿಗಾಡಿನ ಜನರು ತಾವು ಬಹಳ ಭಯಭಕ್ತಿಯಿಂದ ಪೂಜಿಸುವ ದೇವತೆಗಳ ಹೆಸರನ್ನು ಬೈಗುಳವಾಗಿ ಬಳಸುತ್ತಾರೆ. ಉರ್ಮಾರಿ, ಮಾರಿಮುಂಡೆ. ಯಾವುದೇ ಕೆಲಸವನ್ನು ಮಾಡದೆ ಇಲ್ಲವೇ ಹಿಡಿದ ಕೆಲಸವನ್ನು ಅಚ್ಚುಕಟ್ಟಾಗಿ ನೆರವೇರಿಸದ ವ್ಯಕ್ತಿಗಳನ್ನು ಕುರಿತ ಬೈಗುಳ. ಏತ್ಲಾಂಡಿ ನನ್ನ ಮಗ, ಎಡವಟ್ ನನ್ನ ಮಗ, ಅನ್ನಾಡಿ, ಅಡ್ಜಂಬೃತ ಬಡ್ಡತ್ತದ್ದೆ. ವ್ಯಕ್ತಿಗಳಲ್ಲಿರುವ ಕೇಡಿಗತನ, ದಡ್ಡತನ, ಆಲಸ್ಯ ಮುಂತಾದ ವರ್ತನೆಗಳನ್ನು ಕಟುವಾಗಿ ಟೀಕಿಸುವಂತಹ ಬೈಗುಳಗಳು. ಕೇಡ್ಗ, ಅನ್ನೇಕಾರ, ಅನ್ನೇಕಾತಿ, ಗಾಂಪ, ಹೆಡ್ಡ, ಮೈಗಳ್ಳ, ಸೋಂಬೇರಿ. ವ್ಯಕ್ತಿಯ ಹುಟ್ಟಿನ ಹಿನ್ನೆಲೆಯಲ್ಲಿ ಕಂಡುಬರುವ ಲೋಪಗಳನ್ನು ಮತ್ತು ಅಕ್ರಮ ಕಾಮದ ನಂಟನ್ನು ಕುರಿತು ನಿಂದಿಸುವ ಬೈಗುಳ. ಗಂಡಸಿಗೆ ಹೆಚ್ಚಿನ ಮನ್ನಣೆಯುಳ್ಳ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಂದೆಯ ಬೀಜಕ್ಕೆ ಹುಟ್ಟಿದವನೇ ಸಮಾಜ ಒಪ್ಪಿತವಾದ ಸಂತಾನ, ಇತರ ಗಂಡಸರಿಂದ ಹುಟ್ಟಿದ್ದೆಲ್ಲವೂ ಅಕ್ರಮ ಸಂತಾನ ಎಂಬ ಕಟ್ಟುಪಾಡುಗಳಿವೆ. ಕುಟುಂಬದ ನೆಲೆಯಲ್ಲಿ ಇಂತಹ ಕಟ್ಟುಪಾಡುಗಳು ಜಗತ್ತಿನ ಬಹುತೇಕ ಸಮಾಜಗಳಲ್ಲಿ ಕಂಡುಬರುತ್ತವೆ. ಕನ್ನಡ ನುಡಿ ಸಮುದಾಯದಲ್ಲಿಯೂ ಇದೇ ಬಗೆಯ ಕಾಮದ ನಂಟಿನ ಸಾಮಾಜಿಕ ಕಟ್ಟುಪಾಡುಗಳು ಜಾರಿಯಲ್ಲಿರುವುದರಿಂದ ಅಕ್ರಮ ಸಂತಾನದ ಬಗೆಗಿನ ಬೈಗುಳಗಳು ರೂಪುಗೊಂಡು ಬಳಕೆಯಲ್ಲಿವೆ. ಯಾವುದೇ ಒಬ್ಬ ವ್ಯಕ್ತಿಯ ಹುಟ್ಟಿನ ಹಿನ್ನೆಲೆಯನ್ನು ಪ್ರಶ್ನಿಸಿದಾಗ, ಕೆದಕಿದಾಗ, ಇಲ್ಲವೇ ಅಣಕಿಸಿ ಬೈದಾಗ ಬಯಸಿಕೊಂಡ ವ್ಯಕ್ತಿಯು ತೀವ್ರವಾದ ಮಾನಸಿಕ ಯಾತನೆಗೆ ಗುರಿಯಾಗುತ್ತಾನೆ. ಆದ್ದರಿಂದ ಆತ ಕೂಡಲೇ ಆಕ್ರಮಣಕಾರಿಯಾಗಿ ಪ್ರತಿಕ್ರಿಯಿಸುತ್ತಾನೆ. ಅಡ್ನಾಡಿಗೆ ಹುಟ್ಟೋನೋ, ಅಪ್ಪಿಲ್ದೆ ಹುಟ್ಟೋನೋ, ಮಿಂಡ್ರಿಗೆ ಹುಟ್ಟೋನೋ, ಹಲವು ಬೆರ್ಕೆಗೆ ಬಿದ್ದೋನು, ಹಾದ್ರ ಕುಡ್ತೋನು, ಇಪ್ಪತ್ತೆಂಟು ಜನ ಕುಡ್ದೋನು. ವ್ಯಕ್ತಿಯ ಹುಟ್ಟಿನ ಹಿನ್ನೆಲೆಯಲ್ಲಿ ತಂದೆಯ ಬೀಜದ ವಿಚಾರ ಹೇಗೆ ಮುಖ್ಯ ಸಂಗತಿಯಾಗಿದೆಯೋ ಅಂತೆಯೇ ಮಗುವನ್ನು ಹೆರುವ ತಾಯಿಯ ಪಾತಿವ್ರತ್ಯ ಮತ್ತು ಶೀಲವು ಚೆನ್ನಾಗಿರಬೇಕೆಂಬುದು ಸಮಾಜದ ನಿಲುವಾಗಿದೆ. ಯಾವುದೇ ಒಂದು ಹೆಣ್ಣನ್ನು ನಿಂದಿಸುವಾಗ ಆಕೆಯ ಶೀಲದ ಮೇಲೆ ದಾಳಿ ಮಾಡುವಂತಹ ಬೈಗುಳಗಳನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ. ಇಂತಹ ಮಾತಿನ ಹಲ್ಲೆಯಿಂದ ಆಕೆಯ ವ್ಯಕ್ತಿತ್ವಕ್ಕೆ ದೊಡ್ಡ ಪೆಟ್ಟನ್ನು ಕೊಡಲಾಗುತ್ತದೆ.
ಅಗಮ್ಯ ಸಂಬಂಧದ ನಿರಾಕರಣೆ. ಅಗಮ್ಯ ಸಂಬಂಧ ಅಂದರೆ ಮಾಡಬಾರದ ಸಂಬಂಧ, ನಂಟು ಅಂತ. ಜಗತ್ತಿನ ಎಲ್ಲ ಬಗೆಯ ಜಾತಿ, ಧರ್ಮ ಮತ್ತು ಬುಡಕಟ್ಟಿನ ಜನಸಮುದಾಯಗಳಲ್ಲಿಯೂ ಗಂಡು ಹೆಣ್ಣಿನ ಕಾಮದ ನಂಟಿನ ಬಗ್ಗೆ ಹಲವು ಬಗೆಯ ಕಟ್ಟುಪಾಡುಗಳಿವೆ. ಇಂತಹ ಕಟ್ಟುಪಾಡುಗಳಲ್ಲಿ ಅಗಮ್ಯ ಸಂಬಂಧಗಳ ನಿರಾಕರಣೆಯು ಮುಖ್ಯವಾದುದು. ಅಗಮ್ಯ ಸಂಬಂಧದ ನಿರಾಕರಣೆ ಎಂದರೆ ಇಂತಹ ಒಂದು ಗಂಡು ಇಂತಹ ಹೆಣ್ಣಿನ ಜೊತೆ ಕಾಮದ ನಂಟನ್ನು ಹೊಂದಬಾರದು ಎಂಬ ಕಟ್ಟುಪಾಡು. ಇದನ್ನು ಮೀರಿ ನಡೆದುಕೊಳ್ಳುವುದು ಸಮಾಜದ ಕಣ್ಣಿನಲ್ಲಿ ಅತ್ಯಂತ ತೀವ್ರತರವಾದ ಅಪರಾಧವಾಗುತ್ತದೆ ಮತ್ತು ಸಾಮಾಜಿಕ ಕಳಂಕದ ನಡೆಯಾಗುತ್ತದೆ. ಕನ್ನಡ ನುಡಿ ಸಮುದಾಯದಲ್ಲಿ ಅಗಮ್ಯ ಸಂಬಂಧದ ತಡೆ ಈ ಕೆಳಕಂಡ ಸ್ವರೂಪದಲ್ಲಿದೆ. ಅಗಮ್ಯ ಸಂಬಂಧ ಅನ್ನುವಾಗ ಅಗಮ್ಯ ಅಂದರೆ ಕೂಡಲಾಗದ ಅಂತ. ಈ ವ್ಯಕ್ತಿಗಳ ನಡುವೆ ಕಾಮದ ನಂಟು ನಡೆಯಬಾರದು. ತಾಯಿ ಮಗ, ತಂದೆ ಮಗಳು, ಅತ್ತೆ ಅಳಿಯ, ಮಾವ ಸೊಸೆ, ಅತ್ತಿಗೆ ಮೈದುನ, ಅಣ್ಣ ತಂಗಿ. ಕುಟುಂಬದ ನೆಲೆಯಲ್ಲಿ ಮೇಲ್ಕಂಡ ವ್ಯಕ್ತಿಗಳ ನಡುವೆ ಕಾಮದ ನಂಟು ನಡೆದರೆ ಅದು ಸಮಾಜದ ತಿರಸ್ಕಾರಕ್ಕೆ ಗುರಿಯಾಗುತ್ತದೆ. ಇಂತಹ ಅಗಮ್ಯ ಸಂಬಂಧಗಳಲ್ಲಿ ತಾಯಿ ಮತ್ತು ಮಗನ ನಡುವಣ ಸಂಬಂಧವನ್ನು ಎಲ್ಲ ಸಮಾಜಗಳಲ್ಲಿಯೂ ಕಳಂಕಿತ ನಡೆಯೆಂದು ಪರಿಗಣಿಸಲಾಗಿದೆ. ಇತರರಿಗೆ ವಂಚಿಸುವ ಮತ್ತು ನಂಬಿದ ಎಡೆಯಲ್ಲಿಯೇ ದ್ರೋಹವನ್ನು ಮಾಡುವ ವ್ಯಕ್ತಿಗಳನ್ನು ಬೈಯುವಾಗ ಈ ಬಗೆಯ ಬೈಗುಳಗಳು ರೂಪಕದ ತಿರುಳಿನಲ್ಲಿ ಬಳಕೆಯಾಗುತ್ತವೆ. ಈ ರೀತಿಯಲ್ಲಿ ಸಾಮಾಜಿಕ ಕಳಂಕಕ್ಕೆ, ಜನಸಮುದಾಯದ ಕಣ್ಣಿನಲ್ಲಿ ಅಸಹ್ಯ ಮತ್ತು ತಿರಸ್ಕಾರಕ್ಕೆ ಗುರಿಯಾಗಿರುವ ವಸ್ತುಗಳು, ಕೆಲವು ಬಗೆಯ ಪ್ರಾಣಿ ಪಕ್ಷಿಗಳು ಮತ್ತು ವ್ಯಕ್ತಿಗಳ ಕೆಟ್ಟ ನಡೆನುಡಿಗಳು ಆರೋಪದ ಬೈಗುಳಗಳಾಗಿ ರೂಪುಗೊಂಡು ಜನಸಮುದಾಯದ ಮಾತುಕತೆಗಳಲ್ಲಿ ಬಳಕೆಗೊಳ್ಳಲು ಕಾರಣವಾಗಿವೆ.